ನಮಸ್ಕಾರ ಸ್ನೇಹಿತರೆ, ಇವತ್ತು ಕೇರೆ ಹಾವಿನ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಒಂದು ಘಟನೆಯಿಂದ ವಿಷಯವನ್ನು ಆರಂಭಿಸೋಣ. ಒಂದು ಐದಾರು ವರ್ಷದ ಹಿಂದೆ ನಡೆದ ಘಟನೆ. ಒಂದು ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂತು, ಕೇರೆ ಹಾವು ಬಾಲದಲ್ಲಿ ಹೊಡೆದು ಒಬ್ಬಾತನ ಕಾಲಿನ ಎಲುಬು ಮುರಿತಾ ಅಂತ ಬಂತು. ನಮಗೆಲ್ಲ ಆಶ್ಚರ್ಯ ಆಯಿತು. ಒಂದು ಕೇರೆ ಹಾವು ಬಾಲದಲ್ಲಿ ಹೊಡೆದು ಅವನ ಕಾಲು ಮುರಿ ಎಲುಬು ಮುರಿಬೇಕಾದ್ರೆ ಒಂದು ಅದು ಕಬ್ಬಿಣದ ಕೇರೆ ಇರಬೇಕು, ಅಥವಾ ಒಂದು ಇವನ ಕಾಲು ಚಕ್ಕುಲಿಯ ಥರ ಮೃದುವಾಗಿರಬೇಕು. ಇದು ಎರಡೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಏನಪ್ಪ ಇದು ಘಟನೆ, ನೋಡೋಣ ಅಂತೇಳಿ ಆ ಆ ಪತ್ರಿಕೆಯವ್ರಿಗೆ ಕರೆ ಮಾಡಿ ಅಲ್ಲಿಂದ ಆ ವ್ಯಕ್ತಿಯ ಒಂದು ಅಡ್ರೆಸ್ಸನ್ನು ತಿಳ್ಕೊಂಡು ಅವರ ಮನೆಗೆ ಹೋದ್ವಿ. ಅಲ್ಲಿ ಹೋಗಿ ನೋಡಿದಾಗ ಅವರು ಜಗಲಿ ಮೇಲೆ ಕೂತ್ಕೊಂಡಿದ್ದರು. ಕಾಲಿಗೆ ಇಡೀ ಪ್ಲಾಸ್ಟರ್ ಹಾಕಿದ್ರು, ಬ್ಯಾಂಡೇಜ್ ಹಾಕಿದ್ರು. ಎಲುಬು ಮುರಿದದ್ದು ಹೌದು. ಆದರೆ ಅವ್ರ ಹತ್ರ ಈ ಘಟನೆಗಳ ಬಗ್ಗೆ ನಾನು ವಿಚಾರಗಳನ್ನು ಕೇಳಿದೆ. ಆವಾಗ ಅವ್ರು ಹೇಳಿದ ಸತ್ಯ ಏನು ಅಂದರೆ, ಅವರು ರಸ್ತೆ ದಾಟ್ತಾ ಇದ್ದರು. ರಸ್ತೆ ದಾಟ್ತಾ ಇದ್ದು ಒಂದು ಕಡೆಯಿಂದ ಇನ್ನೊಂದು ಬದಿಗೆ ಬರುವಾಗ ಬದಿಯಲ್ಲಿ ಇನ್ನೊಂದು ಬದಿಯ ರಸ್ತೆಯಲ್ಲಿ ಚರಂಡಿ ಇತ್ತು. ಅಲ್ಲಿ ಸ್ವಲ್ಪ ಪೊದೆ ಹುಲ್ಲೆಲ್ಲ ಇತ್ತು. ಅಲ್ಲಿ ಒಂದು ಕೇರೆ ಹಾವು, ಬೆಳಗಿನ ಜಾವ ಇದು, ಒಂದು ಕೇರೆ ಹಾವು ಉದ್ದಕ್ಕೆ ಮಲಗಿತ್ತು. ಅಂದರೆ ರಾತ್ರಿ ತುಂಬ, ಹಿಂದಿನ ದಿನ ರಾತ್ರಿ ತುಂಬ ಚಳಿಯಾಗಿದ್ದರೆ ಅಥವಾ ಮಳೆ ಬಂದಿದ್ದರೆ ಈ ಹಾವುಗಳು ಶೀತರಕ್ತ ಪ್ರಾಣಿಗಳು, ತೀರಾ ಚಳಿಯಾದಾಗ ಅವುಗಳಿಗೆ ಬಿಸಿಲಿಗೆ ಬರಬೇಕು ಅಥವಾ ತೀರಾ ಬಿಸಿಲಾದಾಗ ತಂಪಿಗೆ ಹೋಗಬೇಕು. ತಮ್ಮ ಶರೀರದ ಒಂದು ಉಷ್ಣಾಂಶ ತೇವಾಂಶವನ್ನು ಸಮತೋಲನ ಮಾಡಿಕೊಳ್ಳುವಂಥದ್ದು ಈ ಪ್ರಕ್ರಿಯೆ ನಡೀತದೆ. ಹಾಗಾಗಿ ಈ ಕೇರೆ ಹಾವು ಹಿಂದಿನ ದಿನ ಚಳಿಯೋ ಏನೋ ಆಗಿತ್ತು, ಅದು ಬಂದು ಎಳೆ ಬಿಸಿಲಿಗೆ ಮಲಗಿತ್ತು. ಎಳೆ ಬಿಸಿಲಿಗೆ ಮಲಗಿದ ಸಂದರ್ಭ ಅಲ್ಲೇ ಅದಕ್ಕೆ ಜಂಪ್ ಹತ್ತಿರಬೇಕು, ಒಂದು ರೀತಿ ಅಮ್ಮಲು ನಿದ್ದೆ ಬಂದಿರಬೇಕು. ಅದೇ ಇವರು ಹಾಗಾಗಿ ಈ ವ್ಯಕ್ತಿ ಅತಿ ಸಮೀಪ ಬರುವವರೆಗೆ ಅದಕ್ಕೆ ಗೊತ್ತಾಗಿಲ್ಲ. ಇವರು ಅಕಸ್ಮಾತ್ತಾಗಿ ಕೇರೆ ಹಾವನ್ನು ನೋಡಿಬಿಟ್ರು. ಇನ್ನು ಅದನ್ನು ಮೆಟ್ಟಿದ್ರೆ ಕಚ್ಬೋದು, ಏನೋ ಸಮಸ್ಯೆ ಆಗ್ಬೋದು ಅಥವಾ ಬಾಲದಲ್ಲಿ ಹೊಡಿಬೋದು ಅನ್ನೋ ನಂಬಿಕೆ ಇವರಲ್ಲೂ ಇತ್ತಂತೆ. ಇವ್ರು ಏನು ಮಾಡಿದರು, ನೋಡಿದ ತಕ್ಷಣ ಇನ್ನೊಂದು ಚರಂಡಿಯ ಆಚೆ ಬದಿಗೆ ಜಂಪ್ ಹೊಡೆದ್ರು. ಜಂಪ್ ಹೊಡೆದದ್ದು ಸರಿಯಾಗಿತ್ತು. ಒಂದು ಕಾಲು ಚರಂಡಿಯ ಮೇಲೆ ಬಿತ್ತು, ಒಂದು ಕಾಲು ಚರಂಡಿಯ ಒಳಗೆ ಬಿತ್ತು. ಚರಂಡಿಯ ಒಳಗೆ ಬಿದ್ದ ಕಾಲು ಮುರಿದೋಯ್ತು. ಆ ಒಂದು ಶಬ್ದಕ್ಕೆ, ಅವರ ಚಲನೆಗೆ ಕೇರೆ ಹಾವು ಕೂಡ ಎಚ್ಚರಗೊಂಡು ಯದ್ವಾ ತದ್ವಾ ಹಾರಿಕೊಂಡು ಓಡಿ ಹೋಯಿತು. ಅಲ್ಲಿ ನೋಡಿದಂಥ ಸಮೀಪದಲ್ಲಿದ್ದ ಜನ ಪಕ್ಕನೆ ಹತ್ತಿರ ಬಂದರು, ಬಂದು ನೋಡಿದ್ರು. ಇವರು ನೋವಲ್ಲಿದ್ದರು. ಅವ್ರ ಜನ ಏನು ತಿಳ್ಕೊಂಡ್ರು, ಅವರಲ್ಲೂ ಇದೇ ನಂಬಿಕೆ ಇದೆ, ಕೇರೆ ಹಾವು ಬಾಲದಲ್ಲಿ ಹೊಡೆಯುತ್ತೆ ಅಂತೇಳಿ. ಕೇರೆಯನ್ನು ನೋಡಿದರು, ಇವ್ರು ಬಿದ್ದದ್ದು ಕಾಲು ಮುರ್ಕೊಂಡದ್ದು ನೋಡಿದರು. ತಕ್ಷಣ ಅವರಿಗೆ ಅವರು ಅದನ್ನೇ ನಂಬಿದರು, ಕೇರೆ ಹಾವು ಬಾಲದಲ್ಲಿ ಹೊಡೆದೇ ಆ ರೀತಿ ಆಗಿದೆ ಅಂತೇಳಿ. ಪತ್ರಿಕೆಯವರಿಗೆ ಸುದ್ದಿ ಹೋಯಿತು, ಅವರಿಗೂ ಇದೇ ಮಾಹಿತಿಯನ್ನು ಅವ್ರು ಕೊಟ್ಟರು. ಅಲ್ಲಿ ಅಲ್ಲಿಯ ಅಲ್ಲಿ ಸುತ್ತಮುತ್ತ ಇದ್ದ ಸ್ಥಳೀಯರು. ನಡೆದ ಘಟನೆ ಇದು. ಹಾಗಾಗಿ ಕೇರೆ ಹಾವು ಯಾವತ್ತೂ ಬಾಲದಲ್ಲಿ ಹೊಡೆಯೋದಿಲ್ಲ. ಹೊಡೆಯುವಂಥ ಸಂದರ್ಭ ಯಾವಾಗ ಅಂದರೆ, ಈಗ ಉಡ ಕೂಡ ನೀವು ತುಂಬ ಸಮೀಪ ಹೋಗಿ ಅದನ್ನು ಹಿಡಿಲಿಕ್ಕೆ ಪ್ರಯತ್ನ ಮಾಡಿದಾಗ ಒಂದು ಚಾಟಿಯ ಥರ ಬಾಲದಲ್ಲಿ ಬೀಸ್ಬೋದು, ಅದು ಅದರ ಆತ್ಮರಕ್ಷಣಾ ತಂತ್ರ. ಕೇರೆ ಹಾವು ಕೂಡ ಆ ರೀತಿ ಆತ್ಮರಕ್ಷಣಾ ತಂತ್ರವನ್ನು ಬಳಸ್ಕೊಳ್ಳುತ್ತೆ. ಯಾವಾಗ ಅಂದರೆ, ನೀವು ಅದನ್ನು ಹಿಡಿದು ಕುತ್ತಿಗೆಯನ್ನು ಹಿಡಿದು ಬಿಡಿಸ್ಕೊಳ್ಳಿಕ್ಕೆ ಅವಕಾಶ ಕೊಡದಿದ್ದಾಗ ಬಾಲವನ್ನು ಒಂದು ಚಾಟಿಯ ಥರ ಬೀಸ್ಬೋದು. ಆ ಬೀಸಿದಾಗ ನಮಗೊಂದು ಹಗ್ಗದಲ್ಲಿ ಹೊಡೆದಷ್ಟು ನೋವಾಗ್ಬೋದೇ ವಿನಃ ಎಲುಬು ಮುರಿದು ಹೋಗುವಂಥ ಒಂದು ಬಲಿಷ್ಠವಾದ ಕೇರೆ ಹಾವು ಈವರೆಗೆ ಪತ್ತೆ ಆಗಿಲ್ಲ. ಕೆಲವೊಮ್ಮೆ ನೀವು ಕೇರೆ ಹಾವನ್ನು ಅಕಸ್ಮಾತ್ತಾಗಿ ಹಿಡಿದು ಹಿಂಸೆ ಮಾಡಿದಾಗ, ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶನೇ ಕೊಡದಿದ್ದಾಗ ಅದು ಇನ್ನೊಂದು ರೀತಿಯ ತಂತ್ರವನ್ನು ಬಳಸ್ತದೆ. ಬಾಲವನ್ನು ಇಡೀ ನಿಮ್ಮ ಕೈಗೆ ಸುತ್ತು ಹಾಕಿ ಒಂದು ವಿಶಿಷ್ಟ ರೀತಿಯ ಗಂಟನ್ನು ಬಿಗಿತದೆ. ಆ ಬಾಲದಲ್ಲೇ ಬಿಗ್ದು ತುಂಬ ಬಿಗಿತದೆ. ಅದು ಅತ್ಯಂತ ನೋವಲ್ಲ, ಆದರೆ ನಮ್ಗೆ ಭಯ ಆಗುತ್ತೆ. ಆ ಭಯ ಹುಟ್ಟಿಸುವ ತಂತ್ರನೇ ಆತ್ಮರಕ್ಷಣಾ ತಂತ್ರ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ ನೋಡಿ, ಅದು ಯಾವ ರೀತಿ ಗಂಟು ಹಾಕಿ ಬಿಗ್ದಿದೆ ನೋಡಿ. ಕೇರೆ ಹಾವಿನ ಬಗ್ಗೆ ಈ ಒಂದು ನಂಬಿಕೆ. ಇನ್ನೊಂದು ನಂಬಿಕೆ ಇದೆ ನಮ್ಮಲ್ಲಿ ಸಾಮಾನ್ಯವಾಗಿ ಉಡುಪಿ ಜಿಲ್ಲೆ ಅಥವಾ ದಕ್ಷಿಣ ಕನ್ನಡ ಕನ್ನಡ ಜಿಲ್ಲೆಯಾದ್ಯಂತ ಇದಿದೆ. ಕೇರೆ ಹಾವಿನ ಬಾಲವನ್ನು ಹೆಣ್ಮಕ್ಳು ಕೂದಲಿಗೆ ತಾಕಿಸಿದ್ರೆ ಕೂದಲು ಬೇಗ ಉದ್ದ ಬರುತ್ತೆ ಅಂತ ಒಂದು ನಂಬಿಕೆ ಇದೆ. ಇದು ಕೂಡ ನಂಬಿಕೆನೇ ಹೊರತು ಸತ್ಯ ಅಲ್ಲ. ಕೇರೆ ಹಾವಿನ ಬಾಲ ತುಂಬ ಉದ್ದ ನೀಳವಾಗಿರ್ತದೆ. ಹೆಣ್ಮಕ್ಳಿಗೆ ಆಸೆ ಹುಟ್ಟಿರ್ಬೋದು, ಈ ಬಾಲ ಇದೇ ರೀತಿ ನಮ್ಮ ಕೂದಲಿದ್ರೆ ಚಂದ ಅಂತೇಳಿ ತುಂಬ ಹಿಂದಿನವರಲ್ಲಿ. ಹಾಗಾಗಿ ಆ ನಂಬಿಕೆ ಇವತ್ತಿಗೂ ಬಂದುಬಿಟ್ಟಿದೆ. ನನ್ನೊಬ್ಬರು ಹಿರಿಯ ಸ್ನೇಹಿತರಿದ್ದಾರೆ. ಅವರ ಮನೆಗೆ ನಾನು ಯಾವಾಗಲೂ ಹೋಗುವಾಗ, ಅವರ ತಾಯಿಗೆ ಎಂಬತ್ತು ಎಂಬತ್ತೈದು ವರ್ಷ ವಯಸ್ಸು, ಸ್ವಲ್ಪ ಮೋಟು ಜಡೆ ಇದೆ. ಆದರೆ ಅವರಿಗೆ ನಾನು ಹೋಗುವ ಒಂದು ಕೇರೆ ಹಾವು ತೆಗೆದುಕೊಂಡು ಹೋಗಬೇಕು. ಆ ಅದರ ತುದಿಯನ್ನು, ಆ ಬಾಲ ತುದಿಯನ್ನು ಅವರ ಕೂದಲಿಗೆ ತಾಕಿಸ್ಕೊಳ್ತಾರೆ. ಅವರ ನಮ್ ಅವರ ನಂಬಿಕೆ ಈಗಲೂ ಹಾಗೇ ಇದೆ. ಬಹುಶಃ ನಂಬಿಕೆ ಇರೋದ್ರಿಂದ ಕೂದಲು ಬರ್ಬೋದೇ ವಿನಃ ಕೇರೆ ಹಾವಿನ ಬಾಲ ತಾಕ್ಸಿದ್ರಿಂದ ಯಾವುದೇ ಉದ್ದ ಬರೋದಕ್ಕೆ ವೈಜ್ಞಾನಿಕ ದಾಖಲಾಗಿಲ್ಲ. ಹೀಗೆ ಕೇರೆ ಹಾವಿನ ಬಗ್ಗೆ ಸಾಕಷ್ಟು ನಮ್ಮಲ್ಲಿ ತಪ್ಪು ನಂಬಿಕೆಗಳಿವೆ. ಕೇರೆ ಹಾವಿನ ಬಗ್ಗೆ ಹೇಳೋದಾದರೆ, ಕೇರೆ ಹಾವು ಹಗಲು ಸಂಚಾರಿ. ಸುಮಾರು ಬೆಳಿಗ್ಗೆ ಒಂದು ಆರು ಗಂಟೆಗೆ ತನ್ನ ಚಟುವಟಿಕೆ ಶುರು ಮಾಡಿದರೆ ರಾತ್ರಿ ಒಂದು ಆರು ಏಳು ಗಂಟೆ ಹೊತ್ತವರೆಗೆ ಸಂಚಾರ ಮಾಡ್ತಾ ಇರ್ತದೆ, ಆಹಾರ ಅನ್ವೇಷಣೆ ಮಾಡ್ತಾ ಇರ್ತದೆ. ಮನೆಯೊಳಗೆ ಬಂದರೆ ಮನೆಯೊಳಗೆ ಇಲಿ ಇದೆ, ಕಪ್ಪೆ ಇದೆ, ಅಥವಾ ನಾಯಿ ಮರಿ ಇದೆ, ಬೆಕ್ಕಿನ ಮರಿ ಇದೆ ಅಂತ ಗೊತ್ತಾದರೆ ಅದು ನ ಸಲೀಸಾಗಿ ಒಳಗೆ ಬಂದು ನಿಮ್ಮ ಮಾಡಿ ಹತ್ತಿ ಅಲ್ಲಿರುವಂಥ ಇಲಿಗಳನ್ನು ಇಡೀ ದಿನ ಬೇಟೆಯಾಡುತ್ತೆ. ಒಂದು ಸಲ ನಿಮ್ಮ ಮನೆಯೊಳಗೆ ಕೇರೆ ಹಾವು ಪ್ರವೇಶ ಮಾಡ್ತು ಅಂದರೆ ಆ ಆ ಕೇರೆ ಹಾವು ಅಲ್ಲಿರುವಂಥ ಒಂದು ಐದಾರು ಇಲಿಗಳನ್ನು, ಮಾಡಲಿರುವಂಥ ಐದಾರು ಇಲಿಗಳನ್ನು ಬೇಟೆಯಾಡ್ಬೋದು. ಇಲ್ಲಿ ಏನು ನಮಗೆ ಉಪಕಾರ ಅಂದರೆ, ನಿಮ್ಮ ಹಂಚಿನ ಮನೆ ಆದರೆ ಅಥವಾ ಬೇರೆ ಕೋಣೆಗಳಾದರೆ ಒಂದು ಎಂಟು ಹತ್ತು ಇಲಿಗಳ ಸಂಸಾರ ಇದ್ದರೆ, ಈ ಕೇರೆ ಹಾವು ಒಂದು ಸಲ ಪ್ರವೇಶ ಮಾಡಿದ ದಿನದಿಂದ ಒಂದು ಸಲಕ್ಕೆ ಎರಡು ಮೂರು ಇಲಿಗಳು ಕೇರೆ ಹಾವಿನ ಬಾಯಿಗೆ ಬಿದ್ದು ಉಳಿದ ಇಲಿಗಳೆಲ್ಲ ನಿಮ್ಮ ಮನೆ ಬಿಟ್ಟು ಓಡಿ ಹೋಗ್ತವೆ. ಅವುಗಳು ಪಕ್ಕದ ಮನೆಗೆ ಹೋಗ್ಬೋದು, ಇನ್ನೊಂದು ಮನೆಗೆ ಹೋಗ್ಬೋದು. ಒಟ್ಟಾರೆ ನಿಮಗೆ ಇಲಿಗಳ ಸಮಸ್ಯೆ ಕಡಿಮೆ ಆಗ್ತದೆ ನಮ್ಮಲ್ಲಿ. ಈ ಹಾಗಾಗಿ ಕೇರೆ ಹಾವು ಮನೆಯೊಳಗೆ ನೀವು ಬಂದರೆ ಅಕಸ್ಮಾತ್ ಸ್ವಲ್ಪ ತಾಳ್ಮೆಯಿಂದ ಗಮನಿಸಿ ಇಲಿಗಳನ್ನು ಬೇಟೆ ಆಡಲಿಕ್ಕೆ ಬಿಡಿ. ಇಲಿಗಳು ಹೊರಟು ಹೋದ ನಂತರ ಆ ಮನೆಗೆ ಬೇರೆ ಹಾವುಗಳು ಬರುವ ಸಾಧ್ಯತೆ ಕಡಿಮೆ. ನಾಗರಾವು ಬರೋದಿಲ್ಲ, ಬೇರೆ ಹಾವು ಬರೋದಿಲ್ಲ. ಯಾಕಂದರೆ ಆಹಾರ ಇಲ್ಲ ಅಲ್ಲಿ. ಇಲಿಗಳು ಇಲ್ಲದಿದ್ದರೆ ಹಾವುಗಳು ಬರೋದಿಲ್ಲ. ಆಹಾರದ ಜೀವಿಗಳಿಗಾಗಿ ಹಾವುಗಳು ಬರೋದಂತ ನಿಮಗೆಲ್ಲ ಗೊತ್ತಿದೆ. ಇನ್ನು ಕೇರೆ ಹಾವಿಗೆ ತುಂಬ ಹೆಸರುಗಳಿವೆ. ಈಗ ನಮ್ಮಲ್ಲಿ ನಮ್ಮ ಈ ಉಡುಪಿ ದಕ್ಷಿಣ ಕನ್ನಡದಲ್ಲಿ ಆ ಕೇರೆ ಹಾವು ಅಥವಾ ಕೆಲವು ಕಡೆ ಜೋರತ್ನ ಅಂತ ಕರೀತಾರೆ, ಕೆಲವು ಕಡೆ ಕೆರೆ ಬುಡ್ಡ ಅಂತ ಕರೀತಾರೆ. ಹೀಗೆ ತುಂಬ ಹೆಸರು. ತುಳುವಲ್ಲಿ ಕೇರೆ, ಬೇಲಿಕೇರೆ, ಮಾರೋಜಿ ಹೀಗೆಲ್ಲ ಹೆಸರಿದೆ. ಹಿಂದಿಯಲ್ಲಿ ಧಾಮನ್ ಅಂತ ಇದೆ, ಮತ್ತು ಇಂಡಿಯನ್ ರ್ಯಾಟ್ ಸ್ನೇಕ್ ಇಂಗ್ಲೀಷಲ್ಲಿ, ಹೀಗೆ ತುಂಬ ಹೆಸರುಗಳಿಂದ ಕರೀತಾರೆ. ಅದರ ಬಗ್ಗೆ ತಪ್ಪು ಮಾಹಿತಿನೂ ಕೂಡ ಇದೆ. ನಮ್ಮ ಕಡೆ ಒಂದು ಇನ್ನೊಂದು ನಂಬಿಕೆ ಏನು ಹೇಳುತ್ತೆ ಅಂದರೆ, ಈ ಕರಾವಳಿಯ ಕಡೆ ನಾನು ಕೇಳಿದ್ದಿದ್ದು, ಕೇರೆ ಹಾವು ಅಂಗಾತ ಬಿದ್ದು ಕಚ್ಚಿದರೆ ಔಷಧಿನೇ ಇಲ್ಲ ಅಂತ ಒಂದು ಕಡೆ ನಾನು ತುಂಬ ಒಂದು ಮಹಿಳೆಯರು ನನ್ನ ಜೊತೆ ಮಾತಾಡಿದ್ದನ್ನು ನಾನು ಕೇಳಿಸ್ಕೊಂಡೆ. ತಮಾಷೆ ಅಂದರೆ ಹಾವುಗಳಿಗೆ ಅಂಗಾತ ಬೀಳಲಿಕ್ಕೆ ಆಗೋದೇ ಇಲ್ಲ. ಅಂಗಾತ ಬೀಳುವಂಥ ಒಂದೇ ಒಂದು ಸಂದರ್ಭ ಅವುಗಳು ಸತ್ತಾಗ ಅಥವಾ ಪ್ರಜ್ಞಾಹೀನ ಸ್ಥಿತಿಗೆ ಹೋದಾಗ. ಅಂಗಾತ ಬೀಳಲಿಕ್ಕೆ ಸಾಧ್ಯನೇ ಇಲ್ಲ, ಹಾಗೆ ಕಚ್ಚುವುದೆಲ್ಲಿಂದ ಬಂತು? ಮತ್ತು ಇನ್ನೊಂದು ನಂಬಿಕೆ ಇದೆ ನಮ್ಮಲ್ಲಿ, ಕೇರೆ ಹಾವು ಕಚ್ಚಿದರೆ ಔಷಧಿನೇ ಇಲ್ಲ ಅಂತೇಳಿದೆ. ಇದು ಒಂದು ಮಟ್ಟಕ್ಕೆ ಒಪ್ಪಬಹುದು, ಯಾಕಂದರೆ ಕೇರೆ ಹಾವಲ್ಲಿ ವಿಷಾನೇ ಇಲ್ಲ, ಹಾಗಾಗಿ ಔಷಧಿ ಅಗತ್ಯ ಯಾಕೆ ಅಂತೇಳಿ ನಮ್ಮ ಪೂರ್ವಜರು ಇದನ್ನೆಲ್ಲ ಈ ರೀತಿ ಹೇಳ್ಕೊಂಡು ಬಂದಿದ್ದಾರೆ. ಕೇರೆ ಹಾವು ಕಚ್ಚಿದರೆ ವಿಷ ಇಲ್ಲ, ಅಪಾಯ ಇಲ್ಲ. ಆದರೆ ಒಂದು ವಿಷರಹಿತ ಯಾವ ಹಾವು ಕಚ್ಚಿದ್ರೂ ಕೂಡ ನೀವು ಒಂದು ಟಿ ಟಿ ತಗೊಳ್ಳೋದು ಒಳ್ಳೆಯದು, ಟೆಟನಾಸ್ ಇಂಜೆಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ಡಾಕ್ಟರ್ಸ್ ಹೇಳ್ತಾರೆ. ಇದನ್ನು ನಾವು ಅನುಸರಿಸ್ಬೋದು. ಬಿಟ್ಟರೆ ಕೇರೆ ಹಾವಿನಿಂದ ಯಾವುದೇ ಅಪಾಯ ಇಲ್ಲ. ನಿಮ್ಮ ಸುತ್ತಮುತ್ತ ಕೇರೆ ಹಾವುಗಳು ಓಡ್ತಾ ಓಡಾಡ್ತಾ ಇದ್ದರೆ ಆ ಪರಿಸರ ಅಷ್ಟು ಸಮತೋಲನದಲ್ಲಿದೆ ಅಂತ ಲೆಕ್ಕ. ಹಾಗಾಗಿ ಆದಷ್ಟು ಕೇರೆ ಹಾವುಗಳನ್ನು ಸಂರಕ್ಷಣೆ ಮಾಡೋಣ, ಇತರ ಹಾವುಗಳನ್ನು ಸಂರಕ್ಷಣೆ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ತಿಳಿಸ್ತೀನಿ. ನಮಸ್ಕಾರ.